Hi friends, good morning, welcome back SunilPriya YouTube channel. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಹಬ್ಬದ ದಿನ ನನ್ನ ಮಗಳಿಂದನೇ ವ್ಲಾಗ್ ಸ್ಟಾರ್ಟ್ ಆಗಿದೆ. ಅವಳು ಹೇಗೆ ಮಾತಾಡಿದ್ಲು ಅಂತ ಹೇಳಿ ಕಮೆಂಟ್ ಮಾಡಿ. ಮತ್ತು ಇದು ಸಂಕ್ರಾಂತಿ ಹಬ್ಬದ ವಿಡಿಯೋ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಮೊಬೈಲ್ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಸ್ವಲ್ಪ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಹಬ್ಬದ ದಿನ ಬೆಳಗ್ಗೆನೇ ಬೇಗನೆ ಎದ್ವಿ, ಬೇಗ ಎಲ್ಲ ಕೆಲಸ ಮುಗಿಸೋಣ ಅಂತಂತ ಹೇಳಿ. ಅದು ಬೆಳಗ್ಗೆನೇ ಸ್ವಲ್ಪ ಸಿಂಕ್ ಬೇರೆ ಕಟ್ಕೊಬಿಟ್ಟಿತ್ತು, ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿ ಮನೆ ಕೆಲಸ ಮುಗಿಸಿ ಸ್ನಾನ ಮಾಡ್ಕೊಬಂದು ದೇವ್ರ ಪೂಜೆ ಮಾಡೋಣ ಅಂದ್ಬಿಟ್ಟೆಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಬಾಗಿಲಿಗೆ ರಂಗೋಲಿ ಹಾಕ್ದೆ. ಸಂಕ್ರಾಂತಿ ಹಬ್ಬ ಅಂತ ಅಂದಮೇಲೆ ಕಬ್ಬಿರಬೇಕಲ್ವ, ಕಬ್ಬಿರೋ ರಂಗೋಲಿನೇ ಹಾಗೆ ಚಿಕ್ಕದಾಗೆ ರಂಗೋಲಿ ಹಾಕ್ ಹಾಕ್ದೆ. ಹಾಕಿದ ಮೇಲೆ ಇನ್ನು ಒಲೆ ಪೂಜೆ ಮುಗಿಸೋಣ ಅಂತಂತೇಳಿ ಇಲ್ಲಿ ಒಲೆ ಪೂಜೆ ಮಾಡ್ಕೋತಾ ಇದ್ದೀನಿ. ಫಸ್ಟು ಹಾಲು ಕಾಯಿಸಿಟ್ಬಿಟ್ರೆ ಆಮೇಲೆ ಇದು ಕಡಲೆಕಾಯಿ ಗೆಣಸು ಅದನ್ನೆಲ್ಲ ಬೇಯಿಸ್ಬೋದಲ್ವ ಅಂತ ಹೇಳ್ಬಿಟ್ಟು ಫಸ್ಟು ಹಾಲು ಕಾಯೋಕ್ಕಿಟ್ಟೆ. ಅಷ್ಟರಲ್ಲಿ ನಮ್ಮ ಮನೆಯವ್ರೂ ಕೂಡ ದೇವ್ರ ಮನೆಗೆಲ್ಲ ನಾನು ರೆಡಿ ಮಾಡ್ತೀನಿ, ನೀನು ಅದನ್ನೆಲ್ಲ ಮಾಡ್ಕೋತಾ ಇರು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ಅವರು ಕೂಡ ದೇವ್ರ ಮನೆ ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ನಾನು ಇಲ್ಲಿ ಕಡಲೆಕಾಯಿ ಗೆಣಸು ಅದನ್ನೆಲ್ಲ ಬೇಯಾಕ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ರೇಟಿತ್ತು, ತುಂಬಾ ಜಾಸ್ತಿ ಇತ್ತು ರೇಟು. ಏನು ಮಾಡೋಕ್ಕಾಗಲ್ಲ, ಹಬ್ಬ ಅಲ್ವಾ, ತೊಗೊಬಂದು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ತೊಗೊಬಂದಿದ್ವಿ. ತೊಗೊಬಂದ್ಬಿಟ್ಟು ಬೇಯಿಸ್ತಾ ಇದ್ದೆ. ಇನ್ನು ಗೆಣಸಂತೂ ಕುಕ್ಕರಿಗೆ ಹಾಕಿ ಬೇಯಿಸ್ದೆ, ಎರಡು ವಿಸಲ್ ಕೂಗಿದ್ರೆ ಸ್ವಲ್ಪ ಬೇಗ ಬೇಯುತ್ತಲ್ವ ಅಂತ ಹೇಳಿ. ಇನ್ನು ಕಡಲೆಕಾಯಿನ ಹಾಗೆ ತಪ್ಪಲೆಯಲ್ಲಿ ಬೇಯಾಕ್ತಾಯಿದ್ದೀನಿ. ನಾವಂತೂ ಅವಾಗೆಲ್ಲ ಜಾಸ್ತಿ ಗೆಣಸು ಓಡಾಡಿಕೊಂಡೇ ತಿಂದು ಖಾಲಿ ಮಾಡಿಬಿಡ್ತಾಯಿದ್ವಿ. ಆವಾಗೆಲ್ಲ ಇದು ಕೆ ಜಿ ಲೆಕ್ಕ ಎಲ್ಲ ತೊಗೋತಾ ಇರಲಿಲ್ಲ, ಈ ಎಡ್ಗೆ ಅಂತ ಹೇಳ್ತಿದ್ರು. ಅದರಲ್ಲಿ ಭತ್ತ ರಾಗಿ ಅದನ್ನೆಲ್ಲ ಕೊಟ್ಬಿಟ್ಟು ತೊಗೋತಾಯಿದ್ರು ನಮ್ಮ ಅಜ್ಜಿ ಮನೇಲಿ. ಇವಾಗಂತೂ ಎಲ್ಲ ಕೆ ಜಿ ಲೆಕ್ಕನೇ ಹೋಗಬೇಕು. ಆವಾಗ ಗೆಣಸು ಸಿಕ್ಕಾಪಟ್ಟೆ ಸ್ವೀಟ್ ಇರ್ತಾಯಿತ್ತು, ಓಡಾಡಿಕೊಂಡೇ ತಿಂದು ಖಾಲಿ ಮಾಡಿಬಿಡ್ತಾಯಿದ್ವಿ. ಆದರೆ ಇವಾಗಂತೂ ಅಷ್ಟೊಂದು ಸ್ವೀಟೇ ಇರಲ್ಲ, ಏನು ಮಾಡೋಕ್ಕಾಗಲ್ಲ. ಇವಾಗಿನ ಕೆಮಿಕಲ್ ಹಾಕಿ ಬೆಳೀತಾರಲ್ವ, ಏನು ಮಾಡೋದು, ಬೇಗ ಬರಲಿ ಅಂತ ಹೇಳಿ. ಏನು ಹಬ್ಬ ಅಂತ ಅಂದ್ಬಿಟ್ಟು ತರದೇ ಇರೋಕ್ಕಾಗುತ್ತಾ, ಸ್ವಲ್ಪನಾದ್ರು ತಂದು ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ತೊಗೊಬಂದು ಮಾಡಿದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ದೇವ್ರ ಮನೆಯೆಲ್ಲ ರೆಡಿ ಮಾಡಿದ್ರು. ಇನ್ನು ನಾನು ಬಂದ್ಬಿಟ್ಟು ದೇವ್ರ ಮನೆಗೆಲ್ಲ ಹೂವು ಹಾಕಿ ರೆಡಿ ಮಾಡಿಕೊಂಡೆ. ಅಲ್ಲೂ ಕೂಡ ಸ್ವಲ್ಪ ಕಲರ್ ಹಾಕಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಅಷ್ಟರಲ್ಲಿ ನನ್ನ ಮಗಳು ಕೂಡ ರೆಡಿಯಾಗಿ ಬಂದಳು. ಇನ್ನು ಪೂಜೆ ಮಾಡೋಣ ಅಂತ ಹೇಳಿ ಹಬ್ಬದ ದಿನ ತುಪ್ಪದ ದೀಪ ಹಚ್ಬೇಕಲ್ವ, ಹಾಗಾಗಿ ನಾನು ಕೂಡ ಹಬ್ಬದ ದಿನ ತುಪ್ಪದ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ.
ಇನ್ನು ಪೂಜೆ ಪೂರ್ಣ ಆಗಬೇಕು ಅಂದರೆ ಕಾಯಿ ಕೆಚ್ಚಲಿಲ್ಲ ಅಂದರೆ ಹೆಂಗಾಗುತ್ತೆ, ಹಾಗಾಗಿ ಕಾಯಿನೂ ಕೂಡ ಕೆಚ್ಚಿಟ್ರು ನಮ್ಮ ಮನೆಯವರು. ಇನ್ನು ಒಂದೇ ಸಲ ಅಡುಗೆ ಮಾಡ್ಕೊಳ್ಳೋಣ, ತಿಂಡಿ ಏನು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಕುತ್ಕೊಂಡೆಲ್ಲ ಮಾತಾಡಿಕೊಂಡು ಕಡಲೆಕಾಯಿ ತಿಂತಾಯಿದ್ವಿ ಮತ್ತು ಎಳ್ಳು ಬೆಲ್ಲ ತಿನ್ ತಿಂತಾಯಿದ್ವಿ. ನನ್ನ ಮಗ್ಳಿಗಂತೂ ಕಡಲೆಕಾಯಿ ಅಂದರೆ ತುಂಬಾ ಇಷ್ಟ, ಅವಳೇ ಜಾಸ್ತಿ ತಿಂದು ಖಾಲಿ ಮಾಡಿಬಿಟ್ಲು. ಇನ್ನು ಆಮೇಲೆ ನಾನು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಅಡುಗೆ ಮಾಡೋಕ್ಕೋದೆ. ಏನು ಒಟ್ಟಿಗೆ ಏನು ತಿಂಡಿ ಏನು ಬೇಡ, ಒಟ್ಟಿಗೆ ಅಡುಗೆ ಮಾಡಮ್ಮ ಅಂತ ಹೇಳಿದರು. ಸರಿ ಅಂತ ಹೇಳ್ಬಿಟ್ಟು ನಾನು ಅಡುಗೆಗೆಲ್ಲ ರೆಡಿ ಮಾಡ್ಕೋತಾಯಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಕೂಡ ಬಂದ್ಬಿಟ್ಟು
ಫ್ರೆಂಡ್ಸ್ ಹಬ್ಬಕ್ಕಂತ ಊಟ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಾ ಇದ್ದಾರೆ.
ಅವಳು ಕೂಡ ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಮಾತಾಡಿದ್ದಾಳೆ. ಅವಳೇ ವಾಯ್ಸ್ ಓವರ್ ಕೊಡು ಅಂತ ಹೇಳಿದೆ, ಆದರೆ ಅವಳಿಗೆ ಸ್ವಲ್ಪ ಹುಷಾರಿಲ್ಲ ಮತ್ತು ಟೆಸ್ಟ್ ಕೂಡ ನಡೀತಾ ಇದೆ, ಹಾಗಾಗಿ ಅವಳು ಮಾತಾಡಲ್ಲ ಅಮ್ಮ ನೀನೇ ಮಾತಾಡಿ ಅಪ್ಲೋಡ್ ಮಾಡು ಅಂತ ಹೇಳಿದ್ಲು. ಹಾಗಾಗಿ ನಾನು ಮಾತಾಡ್ತಾಯಿದ್ದೀನಿ. ಇನ್ನು ಹಬ್ಬಕ್ಕೆ ಅಂತ ಅಂದಮೇಲೆ ಸ್ವಲ್ಪ ಅಡುಗೆ ಎಲ್ಲ ಜಾಸ್ತಿ ಇರುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಎಲ್ಲ ರೆಡಿ ಮಾಡ್ಕೋತಾಯಿದ್ದೆ. ಇನ್ನು ಮನೆಯವರು ಕೂಡ ಮಲಗಿದ್ರು. ಸರಿ ಅಂತ ಅಂದ್ಬಿಟ್ಟು ಅವ್ರು ಎದ್ದು ಬಂದರು. ಅಷ್ಟರಲ್ಲಿ ನಾನಿಲ್ಲಿ ಫಸ್ಟ್ ಟೈಮ್ ವಡೆ ಮಾಡ್ತಾಯಿರೋದು. ಆ ವಡೆ ಹೇಗೆ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಅಜ್ಜಿಗೆ ಫೋನ್ ಮಾಡಿ ಕೇಳಿಕೊಂಡು ವಡೆ ಮಾಡ್ತಾಯಿದ್ದೀನಿ. ಏನು ಇವರು ಇಷ್ಟು ವರ್ಷ ಯಾರು ವಡೆ ಮಾಡಿಲ್ವಾ ಅಂತ ಅನ್ಕೋಬೋದು ನೀವೆಲ್ಲ. ಆದರೆ ನಾವು ಇಷ್ಟು ವರ್ಷ ಅಮ್ಮ ಮನೆಗೆ ಇಲ್ಲಾಂದರೆ ಅಜ್ಜಿ ಮನೆಗೆ ಹಬ್ಬಕ್ಕೆ ಹೋಗ್ಬಿಡ್ತಾಯಿದ್ವಿ. ಹಾಗಾಗಿ ನಾವು ಜಾಸ್ತಿ ಮನೇಲಿ ಏನೂ ಮಾಡ್ತಾಯಿರಲಿಲ್ಲ. ಸ್ವಲ್ಪ ಬೆಳಗ್ಗೆನೇ ಏನಾದ್ರು ತಿಂಡಿ ಥರ ಮಾಡಿಬಿಟ್ಟು ಹಸುಗೆ ಎಡೆ ಕೊಟ್ಬಿಟ್ಟು ಹೊರ್ಟೋಗ್ಬಿಡ್ತಾಯಿದ್ವಿ. ಈ ವರ್ಷ ನಾವು ಎಲ್ಲೂ ಹೋಗಲಿಲ್ಲ, ಮನೇಲೇ ಹಬ್ಬ ಮಾಡೋಣ ಅಂತ ಹೇಳ್ಬಿಟ್ಟು ನಾವೇ ಹಬ್ಬ ಮಾಡ್ತಾಯಿದ್ವಿ. ಇನ್ನು ನನಗೆ ತಟ್ಟಕ್ಕೆ ತಟ್ಟೆ ಹಾಕಕ್ಕೆ ಬರಲಿಲ್ಲ, ಹಾಗಾಗಿ ನಮ್ಮ ಮನೆಯವರೇ ನಾನೇ ತಟ್ಟೆ ಹಾಕ್ತೀನಿ ಬಿಡು ಅಂತ ಹೇಳ್ಬಿಟ್ಟು ಅವರೇ ವಡೆ ತಟ್ಟೆ ಹಾಕ್ತಾಯಿದ್ದಾರೆ. ನಾನು ಹಿಂಗೆ ತಟ್ಟಕ್ಕೆ ಹೋದೆ, ಸರಿಯಾಗಿ ಬರಲಿಲ್ಲ. ಇನ್ನು ಮಧ್ಯಾಹ್ನ ಆಯಿತು. ಅಷ್ಟರಲ್ಲಿ ನನ್ನ ಮಗಳೂ ಕೂಡ ಮಲಗಿದ್ಲಲ್ಲ, ಅವಳನ್ನೂ ಸ್ವಲ್ಪ ಎಬ್ಬಿಸ್ಬಿಟ್ಟು ಕರ್ಕೊಬಂದೆ.
ನಾನೊಂದು ರೌಂಡ್ ನಿದ್ದೆ ಮಾಡಿದೆ. ಫ್ರೆಶ್ ಅಪ್ ಆಗಿ ಅಮ್ಮನ ಕೇಳ್ತೀನಿ ಏನು ಊಟ ಮಾಡಿದ್ದಾರೆ ಅಂತ. ಅಡುಗೆ ಆಯಿತಾ?
ಹಾಂ ಆಯಿತು.
ಏನು ಮಾಡಿದ್ಯಾ?
ಹ್ಞೂ ಬಾ.
ಏನದು?
ಮೆಂತ್ಯ ಪಲಾವ್, ಪಾಯಸ,
ಪಾಯಸ,
ಸಾಂಬಾರು, ವಡೆ,
ಸಾಂಬಾರ್, ವಡೆ,
ಆಮೇಲೆ ಹೆಸ್ರುಬೇಳೆ,
ಹೆಸರುಬೇಳೆ,
ರೈಸ್. ಇಷ್ಟು ಮಾಡಿದ್ದೀನಿ.
ಊಟ ಮಾಡೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ.
ಸಾಕು, ಪಾಯಸ ಚೆನ್ನಾಗೈತೆ.
ಇನ್ನು ಅಪ್ಪ ಮಗಳಿಬ್ರು ಕುತ್ಕೊಂಡು ಒಂದೇ ಎಲೆಯಲ್ಲಿ ಊಟ ಮಾಡ್ತಾಯಿದ್ರು. ಅಸಲು ನೀನು ಬಾರಮ್ಮ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳಿದ್ಲು. ಹಾಗಾಗಿ ನಾನು ಕೂಡ ಬಂದು ಕುತ್ಕೊಂಡು ಮೂರು ಜನನೂ ಒಟ್ಟಿಗೆ ಊಟ ಮಾಡಿದ್ವಿ. ಈ ಸಲ ಅಂತ ಹಬ್ಬ ಮಾಡಿ ತುಂಬಾ ಖುಷಿ ಆಯಿತು ನನಗಂತೂ. ಇನ್ನು ಸ್ವಲ್ಪ ರೆಡಿಯಾಗಿ ಎಳ್ಳು ಬೆಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಆವಾಗೆಲ್ಲ ನಾವು ಚಿಕ್ಕವರಿದ್ದಾಗ ಎಳ್ಳು ಬೆಲ್ಲ ಕೊಡೋಕ್ಕೆ ನಾವು ಒಬ್ಬೊಬ್ಬರೇ ಹೋಗಿ ಎಲ್ಲ ಬೀದಿಗೆಲ್ಲ ಕೊಟ್ಬಿಟ್ಟು ಬರ್ತಾಯಿದ್ವಿ. ಆದರೆ ಇವಾಗ ಮಕ್ಳ ಜೊತೆ ನಾವು ಹೋಗಬೇಕು. ನಾನು ಕೂಡ ಹಂಗೆ ಹೋಗಿ ಕೊಟ್ಟೆ. ನನ್ನ ಫ್ರೆಂಡ್ ಮನೆಗೆ ಕರ್ಕೊಂಡೋಗಿದ್ದೆ. ಅಲ್ಲಿ ಕರ್ಕೊಂಡೋಗಿ ಕೊಟ್ಬಿಟ್ಟು ಆಮೇಲೆ ರೋಡಲ್ಲಿ ಹಸು ಎಲ್ಲ ಮೆರವಣಿಗೆ ಮಾಡ್ತಿದ್ರು.
ಮಮ್ಮಿ ಫುಲ್ ಫೋಟೋ.
ಎಲ್ಲ ನೋಡಿಕೊಂಡು ಅಷ್ಟರಲ್ಲಿ ಕಿಚ್ಚಾಯಿಸೋ ಹತ್ರ ಹೋಗೋಣ ಅಂತಂತ ಹೇಳ್ಬಿಟ್ಟು ಕಿಚ್ಚಾಯಿಸೋ ಹತ್ರ ಹೋಗಿದ್ವಿ. ಅಲ್ಲಂತೂ ಅಯ್ಯಪ್ಪ ಸಿಕ್ಕಾಪಟ್ಟೆ ಜನ, ಎಷ್ಟೊಂದು ತುಂಬಾ ರಶ್ ಇತ್ತು. ನನ್ನ ಮಗಳನ್ನ ಎತ್ಕೊಂಡು ಹೋಗಿ ಅಲ್ಲೊಂದು ತೋರಿಸ್ಕೊಂಡು ಅವಳಿಗಂತೂ ತುಂಬಾ ಖುಷಿ ಆಗೋಯಿತು. ಆವಾಗೆಲ್ಲ ನಾವು ನಮ್ಮ ತಾತ ಹಸು ಎಲ್ಲ ಕಿಚಾಯಿಸ್ಕೊಂಬರೋಕೆ ಕರ್ಕೊಂಡು ಹೋದಾಗ ಆ ಬಲೂನೆಲ್ಲ ಕಟ್ಟಿರ್ತಿದ್ರಲ್ಲ ಕೊಂಬಲ್ಲಿ, ಅದನ್ನೇ ಇವಾಗ ಲೆಕ್ಕ ಹಾಕೊಬಿಡ್ತಾಯಿದ್ವಿ ಹೋಗುವಾಗಲೇ ಎಷ್ಟಿದೆ ಬಲೂನು ಅಂತಂತ ಹೇಳಿ. ಬರುವಷ್ಟರಲ್ಲಿ ಎಷ್ಟಿದೆ ಬಲೂನು, ಅದು ನನಗೆ ಇದು ನಿನಗೆ ಅಂತಂತ ಹೇಳಿ ನಾನು ನಮ್ಮ ಅಕ್ಕಂದಿರೆಲ್ಲರೂ ಸ್ವಲ್ಪ ಕಿತ್ತಾಡಿಕೊಂಡು ಆ ಬಲೂನೆಲ್ಲ ಇಟ್ಕೋತಾ ಇದ್ವಿ. ಈಗಿನ ಮಕ್ಳಿಗಂತೂ ಅದೆಲ್ಲ ಗೊತ್ತೇ ಇರಲ್ಲ ಬಿಡಿ. ಇನ್ನು ಅಷ್ಟ್ರಲ್ಲಿ ಮನೆಗೆ ಬಂದ್ವಿ ಮುಗಿಸ್ಕೊಂಡು. ಇನ್ನು ನನ್ನ ಫ್ರೆಂಡು ಕೂಡ ಅವ್ರ ಮಗಳನ್ನ ಕರ್ಕೊಂಡು ಮನೆಗೆ ಬಂದಿದ್ದು. ನಂಗಂತೂ ತುಂಬ ಖುಷಿ ಆಯಿತು ಅವ್ರು ಬಂದಿದ್ದು. ಇನ್ನು ನಮ್ಮ ಅತ್ತೆ ಮನೆಗೆ ಹೋಗೋಣ, ಹಸುಗೆಲ್ಲ ಎಡೆಗೆ ಎತ್ತಿಟ್ಟಿದ್ವಲ್ಲ ಅದನ್ನೆಲ್ಲ ಕೊಟ್ಬಿಟ್ಟು ಬರೋಣ ಅಂತಂತ ಹೇಳ್ಬಿಟ್ಟು ಬಂದೆ. ನಾನು ಬಂದಿದ್ದ ತಕ್ಷಣ ನಮ್ಮ ಅತ್ತೆ ನನಗೆ ಫಸ್ಟ್ ಅರಿಶಿನ ಕುಂಕುಮ ಕೊಟ್ಟರು. ಇನ್ನು ಅದನ್ನು ತೊಗೊಂಡು ಹಸು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಈಗ ಇವರು ಈಗ ಬಂತು.
ತಗಂದೆ, ಅವಳು ಕೊಟ್ಟೆ, ಹಾಕೊಟ್ಟೆ.
ಪೇಪರ್ಗೆ ಬೇಕಂದ್ರೆ
ಅದೇ ಇದನ್ನ ತೆಗಿಕು.
ಕಸ ತುಳಿದಿರೋದಲ್ಲ.
ತಗೊಂಡಿದ್ದೀನಪ್ಪ, ಮನೆಯಾಗ ತಗೊಂಡು ಬಾಗ್ಲಿಗೆ. ಸರಿ.
ಹಂಗೆ.
ಹ್ಞೂ ಹ್ಞೂ ಸರಿ.
ಹ್ಞೂ
ಕೊಡಲ್ಲ.
ಇಸ್ಕೊಂಡು ಸಿಕ್ತು ಅಲ್ಲೊಂದು ನನ್ನ ಕಡಿಯ ಮಗ.
ಸೈಡ್ ಬಾ.
ಬಾರ್ಲಕ್ಕೆ.
ಕೊಡು ತಿಂದೆ, ಗೋರಿ ಗೋರಿ ಕೊಡು.
ಅಮ್ಮ ಕೊಡ್ತಲ್ಲ, ಅದೇ ತಿಂತೈತೆ.
ಹ್ಞೂ,
ಹ್ಞೂ, ಅದೇ ತಿಂತದೆ, ಅದೇನೂ ಇಲ್ಲ.
ತಿನ್ನಬೇಕು.
ಹ್ಞೂ. ಕೆಳಕ್ಕೆ ಒಳಕದ ಕೆಳಕ್ಕೆ ಕೆಳಕಡಿ, ಅದೇ ತಿಂತದೆ. ಬಿಡು ಬಿಡು.
ಓ, ಕೈ ತೊಳ್ಕೊ.
ಕೈ.
ಇನ್ನು ಹಸು ತಿಂದಾದಮೇಲೆ ಅದು ತಿಂದುಬಿಟ್ಟಿದ್ದು ಸ್ವಲ್ಪ ಪ್ರಸಾದ ಅಂತ ಹೇಳಿ ಎಲ್ಲರೂ ತೊಗೊಂಡು ತಿಂದ್ವಿ. ತಿಂದಾದಮೇಲೆ ನಮ್ಮ ಅತ್ತೆಗೂ ಕೂಡ ಅರಿಶಿನ ಕುಂಕುಮ ಕೊಡಿಸಿ ಮತ್ತು ಅವ್ರಿಗೂ ಎಳ್ಳು ಬೆಲ್ಲ ಎಲ್ಲ ಕೊಟ್ಬಿಟ್ಟು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬರ್ತಾ ಹಂಗೆ ನನ್ನ ಮಗಳು ಕೇಕ್ ಬೇಕು ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಕೇಕ್ ತೊಗೊಂಡು ಬಂದ್ವಿ. ಈ ಹಬ್ಬ ಅಂತೂ ತುಂಬ ಚೆನ್ನಾಗೇ ಆಯಿತು ಅಂತಲೇ ಅನ್ಬೋದು. ಈ ವರ್ಷ ತುಂಬ ಚೆನ್ನಾಗಿತ್ತು ಹಬ್ಬ. ನೀವೆಲ್ಲ ಹೆಂಗೆ ಮಾಡಿದ್ರಿ ಹಬ್ಬ ಅಂತ ಹೇಳಿ ಕಮೆಂಟ್ ಮಾಡಿ. ತುಂಬ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ ವೀಡಿಯೋ ಅಂತ ಹೇಳ್ಬಿಟ್ಟು ಲೈಕ್ ಕೊಡದೇ ಇರಬೇಡಿ, ಪ್ಲೀಸ್ ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.